ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, shattila ekadashi ದಿವಸ ಎಳ್ಳನ್ನು ಯಾಕೆ ದಾನ ಮಾಡ್ತಾರೆ ಮತ್ತು ಈ ಒಂದು ಷಟ್ತಿಲ ಏಕಾದಶಿಯ ಒಂದು ಸ್ವಲ್ಪ ಹಿನ್ನೆಲೆ ನೋಡೋಣ. ಏನು ಪ್ರಾಮುಖ್ಯತೆ ಮತ್ತು ಏನಾಗುತ್ತೆ ಅನ್ನೋದನ್ನು ನೋಡೋಣ. ಈ ಒಂದು shattila ekadashi ದಿವಸ ಎಳ್ಳನ್ನು ದಾನ ಮಾಡ್ತಾರೆ, ಯಾಕೆ ಏನು ಅಂತ ನೋಡೋಣ. ನೋಡ್ರಿ, ಈ ಏಕಾದಶಿ ಇರೋದು ನಾಳೆ, ಅಂದರೆ ಜನವರಿ ಇಪ್ಪತ್ತೈದು ನಾಳೆ ಇದೆ. ಮತ್ತು ಈ ಒಂದು ಏಕಾದಶಿ ನೋಡ್ರಿ, ಪುಷ್ಯ ಮಾಸದಲ್ಲಿ ಬರುವಂಥ ಏಕಾದಶಿ, ಕೃಷ್ಣ ಪಕ್ಷದ ಈ ಈ ಏಕಾದಶಿಯಲ್ಲಿ ಏನಂತಂದ್ರೆ ಈ ಒಂದು ಏಕಾದಶಿನ shattila ekadashi ಅಂತ ಕೂಡ ಕರೀತಾರೆ, Vaishnava ekadashi ಅಂತ ಕೂಡ ಕರೀತಾರೆ. ಈ ಒಂದು ಏಕಾದಶಿ ನೋಡ್ರಿ, ಭಕ್ತಿ ಮೂಲಕ ಪೂಜೆಯನ್ನು ಮಾಡೋದ್ರಿಂದ ಜೀವನದೊಳಗೆ ಏನೇ ತೊಂದರೆ ಇದ್ದರೂ ಕೂಡ ನಮಗೆ ನಿವಾರಣೆ ಆಗುತ್ತೆ ಮತ್ತು ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಏನಂದ್ರೆ, ಈ ಒಂದು ಏಕಾದಶಿ ಅಂದರೆ ಉಪವಾಸದ ಬಗ್ಗೆನೇ ಹೆಚ್ಚಾಗಿ ಹೇಳಲಾಗುತ್ತೆ. ಇದನ್ನು ಮಹಾಭಾರತದೊಳಗೂ ಕೂಡ ಹೇಳಲಾಗಿದೆ ನೋಡ್ರಿ. ಮತ್ತು ಶ್ರೀಕೃಷ್ಣ ಏನು ಮಾಡ್ತಾರಂದ್ರೆ ಅರ್ಜುನನಿಗೆ, ಈ ಯುಧಿಷ್ಠಿರನಿಗೆ ಈ ಒಂದು ಏಕಾದಶಿಯ ಬಗ್ಗೆ ಹೇಳ್ತಾನೆ. ಮತ್ತು ಅರ್ಜುನ ಯುಧಿಷ್ಠಿರ ಈ ಒಂದು ಏಕಾದಶಿ ಉಪವಾಸವನ್ನು ವ್ಯವಸ್ಥಿತವಾಗಿ ಅವರು ಮಾಡ್ತಾರೆ. ಮತ್ತು ಈ ಏಕಾದಶಿಯನ್ನು ಮಾಡೋದ್ರಿಂದ ವ್ಯಕ್ತಿ ಏನಂತಂದ್ರೆ ತನ್ನ ಪಾಪ ಮತ್ತು ಅದರಿಂದ ಮುಕ್ತಿ ಹೊಂದಿ ಮೋಕ್ಷವನ್ನು ಪಡಿತಾನ ಅಂತ ಕೂಡ ಹೇಳ್ತಾರೆ ನೋಡ್ರಿ. ಇವಾಗೀಗ ಮಾಘ ಮಾಸ ನಡೀತಾ ಇದೆ. ಈ ಮಾಘ ಮಾಸದೊಳಗೆ ಏನಪ್ಪ ಅಂತಂದ್ರೆ ಸ್ನಾನಕ್ಕೆ ಹೆಚ್ಚಾಗಿ ಏನಂದ್ರೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಹಾಗಾಗಿ ಈ ಏಕಾದಶಿ ಈ ಟೈಮಲ್ಲಿ ಬರೋದ್ರಿಂದ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕೂಡ ನಾವು ಆಚರಣೆನ ಮಾಡ್ಬೋದು, ನದಿ ಸ್ನಾನಕ್ಕೆ ಹೋಗೋಕ್ಕಾಗದೇ ಇದ್ದರೂ ಕೂಡ. ಮತ್ತು ನೋಡ್ರಿ, ಈ ಒಂದು ಏಕಾದಶಿ ಏನಪ್ಪ ಅಂತಂದ್ರೆ ಎಳ್ಳಿಗೆ ಸಂಬಂಧಿಸಿದ್ದನ್ನು ನಾವು ಮಾಡ್ತೀವಿ ಈ ಏಕಾದಶಿಯೊಳಗೆ. ಎಳ್ಳಿಗೆ ಸಂಬಂಧಿಸಿದ್ದನ್ನು ಮಾಡೋದೇ ಒಂದು ವಿಶೇಷ ಅಂತ ಹೇಳ್ಬೋದು. ಪಾಪಗಳು ನಮಗೆ ಕಡಿಮೆ ಆಗುತ್ತೆ. ಮತ್ತು ಎಳ್ಳಿನ ದಾನವನ್ನು ಮಾಡ್ಬೋದು. ಷಟ್ತಿಲ ಅಂತ ಕರೆಯೋದೇ ಅದಕ್ಕಾಗಿಯೇ ಇದನ್ನು ಷಟ್ತಿಲ ಅಂತಂದರೆ ಈ ಒಂದು ಆರು ಎಳ್ಳಿನ ಏನಂದ್ರೆ ಸಂಬಂಧಿಸಿರುವಂಥದ್ದು ದಾನವನ್ನಾದರೂ ಮಾಡ್ಬೋದು ಅಥವಾ ಸೇವನೆಯನ್ನು ಮಾಡಬೇಕು. ಇದರಿಂದ ಏನಪ್ಪ ಅಂದ್ರೆ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ದಾನಕ್ಕೂ ಕೂಡ ಈ ಒಂದು ಏಕಾದಶಿಯಲ್ಲಿ ವಿಶೇಷವಾದ ಒಂದು ಪ್ರಾಮುಖ್ಯತೆ ಇದೆ ಅಂತ ನೋಡ್ರಿ ಹೇಳ್ಬೋದು. ಮತ್ತು ಏನು ಆಹಾರ ಅಂತಂದರೆ ಎಳ್ಳಿನ ಎಣ್ಣೆ ಹಚ್ಕೊಂಡು ನೀವು ಸ್ನಾನವನ್ನಾದರೂ ಮಾಡ್ಬೋದು, ಅಥವಾ ಎಳ್ಳಿಂದ ಏನಾದರೂ ಭಕ್ಷ್ಯವನ್ನು ನಾವು ತಿನ್ನಬಹುದು. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಎಳ್ಳಿನ ಒಂದು ಇದು ಮಾಡ್ತಾರೆ ನೋಡ್ರಿ, ದಾನವನ್ನು, ಅದು ಕೂಡ ಮಾಡ್ಬೋದು. ಈ ಥರ ಏನಂತಂದ್ರೆ ಆದಷ್ಟು ಒಂದು ಆರು ಎಳ್ಳಿನ ಸಂಬಂಧಿಸಿರುವಂಥದ್ದು ಇರೋದ್ರಿಂದ ಇದಕ್ಕೇನಂದ್ರೆ ಷಟ್ತಿಲ ಅಂತ ಕರೀತಾರೆ. ಮತ್ತು ಇದಕ್ಕೆ ಸಂಬಂಧಿಸಿರುವಂಥ ಇನ್ನೂ ಒಂದು ಕತೆ ಇದೆ. ಏನಪ್ಪ ಅಂತಂದ್ರೆ ಈ ಒಂದು ಏಕಾದಶಿ ನೋಡ್ರಿ, ಬ್ರಾಹ್ಮಣ ಸ್ತ್ರೀ ಇರ್ತಾಳಂತ. ಅಕ್ಕಿ ಏನು ಮಾಡ್ತಾಳೆ, ಪ್ರತಿನಿತ್ಯ ಕೂಡ ಪೂಜೆಯನ್ನು ಮಾಡ್ತಿರ್ತಾಳೆ ಶ್ರೀಹರಿಗೆ. ಆಕಿ ಅತ್ಯಂತ ಪರಮ ಭಕ್ತಿನೇ ಇರ್ತಾಳೆ. ಈಕಿ ಭಾಳ ಅಂದ್ರೆ ಭಾಳ ಕಠಿಣ ವ್ರತ ಕೂಡ ಮಾಡ್ತಾಳೆ. ಮತ್ತು ಯಾರಿಗೆ ಏನಿಲ್ಲ ಅಂದರೂ ಸಹಾಯ ಮಾಡ್ತಿರ್ತಾಳೆ. ಆದ್ರೆ ಆಕೆ ಅಷ್ಟೆಲ್ಲ ಮಾಡಿದರು, ಅಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಆಕೆ ಏನು ಮಾಡಿರ್ತಾಳೆ ಅಂತಂದ್ರೆ ಒಂದು ಸರಿನೂ ಆಕೆ ಅನ್ನದಾನವನ್ನು ಮಾಡಿರೋದೇ ಇಲ್ಲ. ಹೀಗಾಗಿ ಇದನ್ನೆಲ್ಲ ನೋಡಿ ಏನಂತಂದ್ರೆ ಶ್ರೀಹರಿ ಏನಂದ್ರೆ ಏನು ಇಷ್ಟೆಲ್ಲ ಮಾಡ್ಯಾಳ, ಮತ್ತು ಈಕಿಗೆ ವೈಕುಂಠ ಲೋಕ ಪ್ರಾಪ್ತಿನೂ ಆಗುತ್ತೆ, ಮತ್ತು ಆದ್ರೆ ಈಕಿ ಏನೂ ದಾನನ ಮಾಡಿಲ್ಲ ಅಂತಂದು ಅಂದ್ಕೊಂಡು ಏನು ಮಾಡ್ತಾನೆ ಅಂತ ಅನ್ಕೊತಿರ್ತಾನೆ. ಮತ್ತು ಒಂದು ಸರಿ ಏನು ಮಾಡ್ತಾನಂದ್ರೆ ನೋಡೋಣ ಈಕಿ ಅನ್ನದಾನ ಅವಾಗಾರ ಮಾಡ್ತಾಳೆ ಏನಂತ ತಿಳ್ಕೊಂಡು ಒಂದು ಸರಿ ತಾನೇ ಏನು ಮಾಡ್ತಾನೆ ಶ್ರೀಹರಿ ಒಂದು ಭಿಕ್ಷುಕನ ವೇಷದೊಳಗೆ ಬಂದು ಆಕೆ ಆಶ್ರಮದ ಮುಂದೆ ನಿಂತ್ಕೊತಾನೆ, ಬ್ರಾಹ್ಮಣ ಸ್ತ್ರೀ ಆಶ್ರಮದ ಮುಂದೆ. ಆವಾಗ ಆಕೆ ಏನು ಮಾಡ್ತಾಳೆ ಅಂತಂದ್ರೆ ಭಿಕ್ಷಾಂದೇಹಿ ಅಂತ ಕೇಳಿದ ತಕ್ಷಣ ಆಕೆ ಏನು ಮಾಡ್ತಾಳೆ, ಅನ್ನದಾನ ಮಾಡೋದಿಲ್ಲ. ಅವಾಗ ಏನು ಮಾಡ್ತಾಳೆ ಅಂದ್ರೆ ಅಲ್ಲೇ ಇರುವಂಥ ಒಂದು ಮಣ್ಣಿನ ಹೆಂಟೆಯನ್ನು ಏನು ಮಾಡ್ತಾಳೆ ಆಕೆ ಕೃಷ್ಣನಿಗೆ ನೀಡ್ತಾಳೆ, ಭಿಕ್ಷೆಯಾಗಿ ಕೊಡ್ತಾಳೆ ದಾನವಾಗಿ. ಅವಾಗ ಶ್ರೀಹರಿ ಏನು ಮಾಡ್ತಾನಂದ್ರೆ ಅದನ್ನ ತೊಗೊಂಡು ವೈಕುಂಠಕ್ಕೆ ತೆರಳ್ತಾನೆ. ತೆರಳಿ ಸುಮ್ಮನೆ ಆಗ್ತಾನೆ. ಮತ್ತು ಸ್ವಲ್ಪ ದಿನ ಆದಮೇಲೆ ಆಕೆ ಏನಾಗ್ತಾಳೆ ಅಂತಂದ್ರೆ ದೇಹ ತ್ಯಾಗವನ್ನು ಮಾಡ್ತಾಳೆ. ಮಾಡಿದ ಮೇಲೆ ಏನು ಮುಂದೆ ಏನಾಗುತ್ತೆ ಅಂತ ನೋಡೋದಾದ್ರೆ ಆಕೆ ದೇಹತ್ಯಾಗ ಮಾಡಿದ ಮೇಲೆ ಅಲ್ಲಿ ವೈಕುಂಠ ಲೋಕಕ್ಕೆ ಬರ್ತಾಳೆ. ಅಲ್ಲಿ ಏನಂತಂದ್ರೆ ಆಕೆ ವಾಸ ಮಾಡೋಕ್ಕೊಂದು ಆಶ್ರಮ ಮತ್ತು ಒಂದು ಮಾವಿನ ಮರವನ್ನು ಒದಗಿಸ್ಕೊಡ್ತಾರೆ. ಮತ್ತು ಆಕೆ ಏನು ಮಾಡ್ತಾಳಂದ್ರೆ ಅಲ್ಲಿ ಹೇಳ್ತಾಳೆ ಪ್ರತ್ಯಕ್ಷ ಆಗಿ ಬಂದಾಗ ಶ್ರೀ ಶ್ರೀಹರಿಗೆ, ನಾನು ನಿನ್ನ ಇಷ್ಟೊಂದು ಪೂಜೆ ಮಾಡಿದ್ದೀನಿ ಮತ್ತು ನನಗೆ ಯಾಕಿಂಥ ಒಂದು ಗತಿ ಬಂತು ಅಂತ ಗೋಳಾಡ್ತಾಳೆ. ಅದಕ್ಕೆ ಅವ ಹೇಳ್ತಾ ಹೇಳ್ತಾರೆ ಶ್ರೀಹರಿ, ನೀನು ನನ್ನ ಭಕ್ತೇನ ಆಗಿದ್ದಿ ಮತ್ತು ನೀನು ಏನಂತ ನಿಜ ಅದು ಸುಳ್ಳಂತೂ ಅಲ್ಲ, ಆದ್ರೆ ನೀ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಈ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ರೂ ನೀನು ಜೀವನದೊಳಗೆ ಒಂದು ದಿನ ಕೂಡ ನೀನು ಅನ್ನದಾನವನ್ನು ಮಾಡಲೇ ಇಲ್ಲ. ಹಾಗಾಗಿ ನಾನು ನಿನಗೆ ನಿನಗೆ ನಿನ್ನ ಇದಕ್ಕೆ ತಕ್ಕಾಗಿ ಫಲ ನಿನಗೆ ದೊರೆತಿದೆ ಅಂತ ಹೇಳ್ತಾನೆ. ಅದಕ್ಕೆ ಆಕಿ ಏನು ಮಾಡ್ತಾಳೆ ಮತ್ತು ಇದಕ್ಕೆ ಪರಿಹಾರ ಏನಂತಂದು ಕೇಳ್ತಾಳೆ ಶ್ರೀಹರಿಗೆ. ಆವಾಗ ಪಾರಾಗೋದು ಏನು ಅಂತ ಕೇಳಿದಾಗ ಅವಾಗ ಶ್ರೀಹರಿ ಹೇಳ್ತಾನೆ, ಆಶ್ರಮಕ್ಕೆ ದೇವಕನ್ಯರು ಬರ್ತಾರೆ ನಿನ್ನ ಆಶ್ರಮಕ್ಕೆ, ಅವ್ರು ಬಂದು ಅವ್ರು ಬಂದಾಗ ನೀನು ದ್ವಾರವನ್ನು ತೆಗೆದಿಡು ಮತ್ತು ಅವರಿಗೆ ಉಪಚಾರವನ್ನು ಮಾಡು ಮತ್ತು shattila ekadashi ವ್ರತದ ಬಗ್ಗೆ ಅವ್ರಿಗೆ ಕೇಳು, ಅವರು ಅದನ್ನು ಹೇಳ್ತಾರೆ ಅಂತ ಹೇಳಿ ಹೋಗ್ತಾನೆ. ಆವಾಗ ನೋಡಿರಿ ಅದಾದಮೇಲೆ ಆ ಶ್ರೀಹರಿ ಹೇಳಿರೋ ಥರನೇ ಆಕೆ ಆಶ್ರಮದ ಬಾಗಿಲು ತೆಗೆದು ಕೂತಿರ್ತಾಳೆ. ಆವಾಗ ಏನಂದ್ರೆ ಈ ಒಂದು ದೇವಕನ್ಯರು ಬರ್ತಾರೆ. ಬಂದು ಆಕೆಗೆ ಏನಂತಂದ್ರೆ ಅವ್ರಿಗೆಲ್ಲ ಉಪಚಾರವನ್ನು ಮಾಡ್ತಾಳೆ. ಮತ್ತು ಶ್ರೀಹರಿ ಹೇಳಿರೋ ಥರ ಆಕೆಗೆ ಕೇಳ್ತಾಳೆ shattila ekadashi ಬಗ್ಗೆ. ಅವರು ಕೂಡ ಒಂದು ಷಟ್ತಿಲ ಏಕಾದಶಿಯ ಬಗ್ಗೆ ತಿಳಿಸ್ತಾರೆ ಆಕೆಗೆ. ಮತ್ತು ಆಕೆ ಅದರಿಂದ ವ್ರತವನ್ನು ಆಚರಣೆ ಮಾಡ್ತಾಳೆ. ಆಕೆಗೆ ಎಂದೂ ಕೂಡ ಅನ್ನದ ಕೊರತೆ ಆಗದಂತೆ ಒಂದು ಆಶೀರ್ವಾದನೂ ಕೂಡ ಸಿಗುತ್ತೆ. ಮತ್ತು ದವಸ ಧಾನ್ಯ ಎಲ್ಲ ಮನೆ ತುಂಬ್ತಾವು, ಅನ್ನಕ್ಕಾಗಿ ಏನು ಕೊರತೆ ಕೂಡ ಆಗೋದಿಲ್ಲ. ಆದ್ದರಿಂದ ನೋಡಿರಿ, ಯಾರು ಈ ಒಂದು ಆಚರಣೆಯನ್ನು ಮಾಡ್ತಾರೆ ಅವರಿಗೆ ಈ ಏಕಾದಶಿ ಏನಪ್ಪ ಅಂತಂದ್ರೆ ಸಂತೋಷ, ನೆಮ್ಮದಿ ಮತ್ತು ಸಂಪತ್ತು ಎಲ್ಲ ಕೂಡ ದವಸ ಧಾನ್ಯ ಯಾವುದೇ ಕೊರತೆ ಆಗೋದಿಲ್ಲ ಅಂತ ನಾರದರಿಗೆ ಏನು ಮಾಡ್ತಾರಂತಂದ್ರೆ ಭಗವಂತನಾದ ಶ್ರೀಹರಿ ಹೇಳ್ತಾರೆ ನೋಡ್ರಿ. ಇದಿಷ್ಟು ಏನಪ್ಪ ಅಂದರೆ ಈ ಒಂದು shattila ekadashi ಒಂದು ಕತೆ. ಮತ್ತು ಎಳ್ಳನ್ನು ಕೂಡ ನಾವು ಪೂಜೆಯನ್ನು ಮಾಡೋದು, ಎಳ್ಳು ಎಳ್ಳಿನ ದಾನವನ್ನು ಮಾಡೋದು, ಮತ್ತು ಇದೆಲ್ಲ ಮಾಡೋದ್ರಿಂದ ಏನಂದ್ರೆ ವ್ಯಕ್ತಿಯ ಪಾಪ ಕಳೀತೈತಿ ಮತ್ತು ಒಂದು ಒಳ್ಳೆಯ ಒಂದು ಏನಂದ್ರೆ ಆಶೀರ್ವಾದ ಕೂಡ ಸಿಗುತ್ತೆ ದೇವ್ರದ್ದು. ಆರೋಗ್ಯ ಚೆನ್ನಾಗಿರುತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಕೆಟ್ಟದ್ದೇನಾದರೂ ಆಗ್ತಾಯಿದ್ದರೆ ಅದರಿಂದ ತಪ್ಪಿಸ್ಕೋಬೋದು, ಪಾರಾಗ್ಬೋದು. ಮತ್ತು ಈ ಒಂದು ದಾನ ಮಾಡಿರೋದು ಏನಪ್ಪ ಅಂದರೆ ಜೀವನದೊಳಗೆ ವ್ಯರ್ಥ ಆಗೋದಿಲ್ಲ, ಆರೋಗ್ಯ ಆಯುಷ್ಯ ಎಲ್ಲ ಕೂಡ ಚೆನ್ನಾಗಿರುತ್ತೆ ಅಂತಂದು ಈ ಒಂದು shattila ekadashi ಒಂದು ಮಾಹಿತಿ ನೋಡ್ರಿ ಇದು. ಆ ನಂತರ ಆ ಒಂದು ಸ್ತ್ರೀಗೆ ಏನಪ್ಪ ಅಂತಂದ್ರೆ ಬ್ರಾಹ್ಮಣ ಸ್ತ್ರೀಗೆ ಒಂದು ಸ್ವರ್ಗಲೋಕ ಪ್ರಾಪ್ತಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಆಕೆ ಆ ಥರ ಎಲ್ಲ ಆಚರಣೆ ಮಾಡಿ ಅನ್ನದಾನವನ್ನು ಮಾಡ್ತಾಳಂತೆ. ಈ ಥರ ನೋಡ್ರಿ ಈ ಒಂದು shattila ekadashiಯ ಮಾಹಿತಿ. ಈ ಏನಂತಂದರೆ ಈ ಮಾಹಿತಿ ಏನಪ್ಪ ಅಂತಂದರೆ ಈ ಏಕಾದಶಿ ಮಾಹಿತಿ ದಾನಕ್ಕೆ ಮತ್ತು ಪೂಜೆಗೆ ಮತ್ತು ಮಹತ್ವವನ್ನು ಕೊಡುವಂಥದ್ದು. ಈ ದಿನ ನೋಡ್ರಿ ಸ್ನಾನದ ನೀರಿಗೆ ಎಳ್ಳನ್ನು ಬಳಸಿ ಸ್ನಾನವನ್ನು ಮಾಡುವಂಥದ್ದು. ಮತ್ತು ನೀವು ಪಿತೃಗಳನ್ನು ನೆನೆದು ಎಳ್ಳಿನಿಂದ ತರ್ಪಣವನ್ನು ಕೂಡ ಕೊಟ್ಟರೆ ಒಳ್ಳೆಯ ಒಂದು ಪಿತೃಗಳಿಗೂ ಕೂಡ ಸಂತೃಪ್ತಿ ಮತ್ತು ನಮಗೂ ಕೂಡ ಆಶೀರ್ವಾದ ಸಿಗುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.